ಓಂ ವೈಭವಲಕ್ಷ್ಮೀ ನಮಃ. ಶ್ರೀ ಪ್ರಸನ್ನ ವೈಭವಲಕ್ಷ್ಮಿ ಪೂಜಾ ವಿಧಾನ. ಜಗನ್ಮಾತೆಯು ಮೂಲ ಪ್ರಕೃತಿಯ ಸ್ವರೂಪಿಣಿಯು ಧನ ಧಾನ್ಯ ಸಂಪತ್ತುಗಳನ್ನು ಕರುಣಿಸುವ ಐಶ್ವರ್ಯ ಅಧಿದೇವತೆಯಾದ ಮಹಾಲಕ್ಷ್ಮಿಯ ಪೂಜೆ ವೇದ ಕಾಲದಿಂದಲೂ ನಡೆದು ಬಂದಿದೆ. ಶ್ರೀ ಸೂಕ್ತವು ಲಕ್ಷ್ಮಿಯನ್ನು ಹಿರಣ್ಯವರ್ಣ ಎಂದೇ ಬಣ್ಣಿಸುತ್ತದೆ. ದಿವ್ಯ ತೇಜೋಮಯವಾದ ಶರೀರದ ಸಕಲ ಸೌಭಾಗ್ಯ ದೇವತೆಯಾದ ಶ್ರೀ ಮಹಾಲಕ್ಷ್ಮಿಯ ರೂಪ ನಾಮಗಳು ಹಲವು. ಈ ಮಹಾಲಕ್ಷ್ಮಿಯ ಅನುಗ್ರಹವಿಲ್ಲದೆ ಜೀವನ ಸುಖಮಯವಾಗಿರಲಾರದು. ಆದ್ದರಿಂದಲೇ ಹಿರಿಯರು ಅರ್ಥ ಬಹಿಶ್ವರ ಪ್ರಾಣಃ ಅಂದರೆ ಹಣವು ನಮ್ಮ ಶರೀರದ ಹೊರಗೆ ತಿರುಗಾಡುವ ಪ್ರಾಣ ಎಂದಿದ್ದಾರೆ. ಹಣವಿಲ್ಲದವನ ಬಾಳು ತುಂಬ ಕಷ್ಟಕರ. ಈಗಿನ ಕಾಲದಲ್ಲಂತೂ ಹಣವಿಲ್ಲದೆ ಅರೆಗಳಿಗೆಯೂ ಬದುಕು ಸಾಗಿಸುವುದು ಕಷ್ಟ. ಹೀಗಾಗಿ ಎಲ್ಲರಿಗೂ ನಾವು ಹಣ ಗಳಿಸೋಣ, ಸ್ಥಿತಿವಂತರಾಗೋಣ ಎಂಬ ಬಯಕೆ ತುಂಬ ಸಹಜ. ಹಣವೇ ಜೀವನದ ಸರ್ವಸ್ವವಲ್ಲ, ಆದರೆ ಹಣವಿಲ್ಲದ ಬಾಳು ದುರ್ಭರ. ಹಣವನ್ನು ಒಳ್ಳೆಯ ರೀತಿ ಸಂಪಾದನೆ ಮಾಡಿ ಸದ್ವಿನಿಯೋಗ ಮಾಡಿದರೆ ಬಾಳು ಸಾರ್ಥಕ. ಇದಕ್ಕೆ ದೈವಕೃಪೆ ಅಗತ್ಯ. ಅದೃಷ್ಟವೂ ಭಗವಂತನ ಕೃಪೆಯೇ. ಹಣವನ್ನು ಮಹಾಲಕ್ಷ್ಮಿಯ ಚಲಿಸುವ ರೂಪ ಅಂತ ಕರೆಯಬಹುದು. ಧನ, ಧಾನ್ಯ, ಪಶು ಸಂಪದೆಗಳನ್ನು ನೀಡಿ ಭಕ್ತರನ್ನು ಅನುಗ್ರಹಿಸುವ ದಯಾಮಾತೆಯಾದ ಮಹಾಲಕ್ಷ್ಮಿಯ ಪೂಜಾ ವಿಧಾನದಲ್ಲಿ ವೈವಿಧ್ಯತೆ ಇದೆ. ಶ್ರೀ ಸೂಕ್ತ, ಭೂಸೂಕ್ತ, ಭಾಗ್ಯ ಸೂಕ್ತಗಳು ವೈದಿಕ ಸಂಪ್ರದಾಯದಂತೆ ಪೂಜೆಯಾದರೆ ಸ್ತೋತ್ರ, ಕವಚ, ಅಷ್ಟೋತ್ತರ ಶತನಾಮ, ಸಹಸ್ರನಾಮ, ಲಕ್ಷ್ಮೀ ಹೃದಯಗಳು ಪುರಾಣೋಕ್ತವಾಗಿವೆ. ವೇದ ಪುರಾಣ ಸಂಹಿತೆಗಳಲ್ಲಿ ಹೇಳಿರುವ ಲಕ್ಷ್ಮೀ ಪೂಜಾ ಪದ್ಧತಿ ವಿಧಾನವು ಸರಳವೇ ಆದರೂ ಪ್ರಸ್ತುತ ಆಧುನಿಕ ಜಗತ್ತಿನಲ್ಲಿ ಎಲ್ಲರ ಕೈಗೂ ಎಟುಕುವಂತಹದ್ದಲ್ಲ. ಹೀಗಾಗಿ ಮಹಾಲಕ್ಷ್ಮಿಯ ಚಿತ್ರಪಟಕ್ಕೂ ಹೂವು, ಅರಿಶಿಣ, ಕುಂಕುಮ ಅರ್ಪಿಸಿ ಧೂಪವನ್ನು ಬೆಳಗುವುದಷ್ಟೇ ಇಂದಿನ ಭಕ್ತರ ಸತ್ಸಂಪ್ರದಾಯವಾಗಿದೆ. ಶ್ರೀ ಮಹಾಲಕ್ಷ್ಮಿಯ ಆರಾಧನೆಯಲ್ಲಿ ಸರಳವೂ ಶ್ರೇಷ್ಠವೂ ಬಹುಬೇಗ ಫಲವನ್ನು ನೀಡುವ ಪೂಜಾ ವಿಧಾನವೇ ಶ್ರೀ ವೈಭವಲಕ್ಷ್ಮಿ ಪೂಜೆ ಎನಿಸಿಕೊಂಡಿದೆ. ಈ ಪೂಜಾ ವಿಧಾನದಲ್ಲಿ ಇತರ ವ್ರತಗಳಂತೆ ಕಟ್ಟುನಿಟ್ಟಾದ ಸಂಪ್ರದಾಯಗಳಿಲ್ಲ, ಮಡಿಯ ಗಾಬರಿಯಿಲ್ಲ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ಕುಟುಂಬದಲ್ಲಿಯೂ ಹಣದ ಮುಗ್ಗಟ್ಟು ಸಹಜ. ಗಳಿಸುವುದಕ್ಕಿಂತ ಖರ್ಚು ಹೆಚ್ಚು. ಚಿಂತಾಗ್ರಸ್ತ ಮುಖಗಳನ್ನು ಎಲ್ಲೆಲ್ಲೂ ಕಾಣಬಹುದು.
ಪ್ರತಿ ಮನೆಯ ಗೃಹಿಣಿಯು ಆ ಮನೆಯ ಲಕ್ಷ್ಮಿ ಎನಿಸಿಕೊಳ್ತಾಳೆ. ಆಕೆಯು ಪ್ರಸನ್ನಳಾಗಿದ್ದರೆ ಮನೆಯು ಸುಖದ ಸಾಗರವಾಗುತ್ತೆ, ಇಲ್ಲದಿದ್ದರೆ ಬದುಕೇ ಜಂಜಾಟ. ಇಂತಹ ಪರಿಸ್ಥಿತಿಗಳಲ್ಲಿ ಅದೃಷ್ಟ ಸ್ವರೂಪಿಣಿಯು ಸುಖ ಸಂಪತ್ತುಗಳನ್ನು ಕೊಡುವ ಅಧಿದೇವತೆಯೂ ಆದ ಶ್ರೀ ಮಹಾಲಕ್ಷ್ಮಿಯ ಪ್ರಾರ್ಥನೆಯೇ ಸುಖ ಸಂಪತ್ತಿನ ಪ್ರಾಪ್ತಿಗೆ ಏಕೈಕ ಹಾಗೂ ಸುಲಭ ಉಪಾಯ. ಬನ್ನಿ ಹಾಗಾದರೆ ವೈಭವ ಲಕ್ಷ್ಮಿ ಪೂಜಾ ನಿಯಮಗಳು, ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಸನ್ನ ವೈಭವ ಲಕ್ಷ್ಮಿ ಪೂಜೆಯನ್ನು ಆಚರಿಸುವುದು ತುಂಬ ಸರಳ. ಇದನ್ನು ಯಾರು ಬೇಕಾದರೂ ಆಚರಿಸಬಹುದು. ಮುಖ್ಯವಾಗಿ ಮುತ್ತೈದೆಯರೇ ಈ ಪೂಜೆಯನ್ನು ಮಾಡಿದರೂ ಬಾಲಕ ಬಾಲಕಿಯರು, ಪುರುಷರು ಸಹ ಈ ಪೂಜೆಯನ್ನು ಶ್ರದ್ಧಾಭಕ್ತಿಯಿಂದ ಮಾಡಬಹುದು. ಪೂಜಾ ವಿಧಾನ: ಪ್ರತಿ ಶುಕ್ರವಾರ ಸಾಯಂಕಾಲದ ಗೋಧೂಳಿ ಸಮಯ, ಅಂದರೆ ಗೋವುಗಳು ಮನೆಗೆ ಬರುವ ಹೊತ್ತು, ಸಂಜೆ 5:30ರಿಂದ 6:30ರ ಒಳಗೆ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಶುಕ್ರವಾರ ಸಂಜೆ ಈ ಪೂಜೆಯನ್ನು ಮಾಡಲು ದೇವರ ಮನೆಯಲ್ಲಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು. ಮೊದಲಿಗೆ ರಂಗೋಲಿಯನ್ನು ಹಾಕಿ ಒಂದು ಜೊತೆ ದೀಪಗಳನ್ನು ಸಿದ್ಧ ಮಾಡಿಕೊಂಡು ಲಕ್ಷ್ಮೀದೇವಿಯ ಭಾವಚಿತ್ರವಿರುವ ಫೋಟೋವನ್ನು ಅಲ್ಲಿ ಪ್ರತಿಷ್ಠಾಪಿಸಬೇಕು. ದೇವರ ಮುಂದೆ ಸ್ತ್ರೀಯರು ತಮ್ಮ ಚಿನ್ನದ ಆಭರಣಗಳನ್ನು, ಸರ ಅಥವಾ ಓಲೆ, ಉಂಗುರ ಯಾವುದಾದರೂ ಸಣ್ಣ ಬಟ್ಟಲು ಅಥವಾ ಕಲಶದ ಪಾತ್ರೆಯಲ್ಲಿ ಇರಿಸಬೇಕು. ಈ ಪಾತ್ರೆಗೆ ಅರಿಶಿನ, ಕುಂಕುಮ, ಕೆಂಪು ಹೂಗಳಿಂದ ಅಲಂಕರಿಸಬೇಕು. ಲಕ್ಷ್ಮಿಯ ಮುಂದೆ ಇರಿಸಿದ ಈ ಪಾತ್ರೆಯನ್ನೇ ಲಕ್ಷ್ಮಿ ಸಾನ್ನಿಧ್ಯವೆಂದು ಭಾವಿಸಿ ಗಂಧದ ಕಡ್ಡಿಯನ್ನು ಹಚ್ಚಿ ಏನಾದರೂ ಸಿಹಿ ಪದಾರ್ಥವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಮಹಾ ನೈವೇದ್ಯದ ನಂತರ ಪ್ರಸಾದವನ್ನು ಮನೆಯ ಎಲ್ಲ ಸದಸ್ಯರು ಭಕ್ತಿಯಿಂದ ಕೈ ಮುಗಿದು ಸೇವಿಸಬೇಕು. ನಂತರ ಭೋಜನ ಮಾಡಬಹುದು. ಭೋಜನದ ನಂತರ ಪೂಜೆಗೆ ಇರಿಸಿದ ಒಡವೆಗಳನ್ನು ಸ್ವಲ್ಪ ಕಾಲ ಧರಿಸಿ ನಂತರ ತೆಗೆದಿಡಬಹುದು. ಹೀಗೆ ಪ್ರಸನ್ನ ವೈಭವ ಲಕ್ಷ್ಮಿಯ ಪೂಜಾ ವಿಧಾನ ತುಂಬ ಸರಳ ಮತ್ತು ಮಹತ್ವ. ಈ ಪೂಜೆಯನ್ನು ಪ್ರತಿ ಶುಕ್ರವಾರ ಶ್ರದ್ಧಾ ಭಕ್ತಿಗಳಿಂದ ಆಚರಿಸಿದರೆ ಮಹಾಲಕ್ಷ್ಮಿಯು ಶಾಶ್ವತವಾಗಿ ಆ ಮನೆಯಲ್ಲಿ ನೆಲೆಸುತ್ತಾಳೆ. ಶ್ರದ್ಧೆ ಮಾತ್ರ ಬಹಳ ಮುಖ್ಯ. ಈ ಪೂಜೆಯನ್ನು ಮಾಡುವುದರಿಂದ ಕೆಲವರಿಗೆ ತಕ್ಷಣ ಫಲ ದೊರೆತರೆ, ಇನ್ನು ಕೆಲವರಿಗೆ 5 ಶುಕ್ರವಾರಗಳ ನಂತರ ಆರ್ಥಿಕ ಮುಗ್ಗಟ್ಟು ಪರಿಹಾರವಾಗಬಹುದು. ಅನೇಕರು ಇದರಿಂದ ಪ್ರಯೋಜನ ಪಡೆದು ಸುಖಿಗಳಾಗಿದ್ದಾರೆ. ಗೃಹಿಣಿ ಗೃಹಮುಚ್ಯತೆ ಎಂಬಂತೆ ಮನೆಯಾಕೆ ಸಂತೋಷ ಚಿತ್ತದಿಂದ ಇದ್ದರೆ ಆ ಮನೆಯು ಸ್ವರ್ಗವಾಗುತ್ತದೆ, ನಂದನವನವಾಗುತ್ತದೆ.
ಪೂಜಾ ನಿಯಮಗಳು: ಮಣೆಯ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹರಡಿ ಬಟ್ಟಲಲ್ಲಿ ಯಾವುದಾದರೂ ಆಭರಣವಿಟ್ಟು ಅದರಲ್ಲಿ ವೈಭವ ಲಕ್ಷ್ಮಿಯನ್ನು ಪೂಜಿಸಬೇಕು. ಪೂಜೆಗಾಗಿ ಚಿನ್ನದ ಆಭರಣಗಳನ್ನು ಇಡಲು ಸಾಧ್ಯವಿಲ್ಲದವರು ಬೆಳ್ಳಿಯ ರೂಪಾಯಿ ಅಥವಾ ಲಕ್ಷ್ಮೀದೇವಿಯ ಸುಂದರವಾದ ಚಿತ್ರವನ್ನು ಪೂಜಿಸಬಹುದು. ಪರಿಸ್ಥಿತಿ ಸುಧಾರಿಸಿದ ಮೇಲೆ ಚಿನ್ನದ ಆಭರಣಗಳನ್ನಿಟ್ಟು ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ಈ ಪೂಜೆಯನ್ನು ಮಾಡುವವರು 5 ಶುಕ್ರವಾರಗಳಲ್ಲಿ ಕೊನೆಯ ಶುಕ್ರವಾರ 8 ಜನ ಮುತ್ತೈದೆಯರಿಗೆ ಅರಿಶಿಣ, ಕುಂಕುಮ, ತಾಂಬೂಲ ಹಾಗೂ ಪುಸ್ತಕದ ಪ್ರತಿಯನ್ನು ದಾನ ಮಾಡಿದರೆ ಅತ್ಯುತ್ತಮ ಫಲ ದೊರೆಯುತ್ತದೆ. ಲಕ್ಷ್ಮೀದೇವಿಯ ಭಕ್ತರು ಆರ್ಥಿಕ ಮುಗ್ಗಟ್ಟು, ವಿವಾಹ, ಉದ್ಯೋಗ ಮತ್ತು ಆಪತ್ತುಗಳ ಹಾಗೂ ಮನಕ್ಲೇಶಗಳ ನಿವಾರಣೆಗೆ ವಿಶೇಷವಾಗಿ ಈ ಪೂಜೆಯನ್ನು ಆರಂಭಿಸಿದರೆ ತಾವು ನೆನೆಸಿಕೊಂಡ ಕಾರ್ಯಸಿದ್ಧಿಯಾದ ನಂತರ ಬರುವ ಶುಕ್ರವಾರದ ಸಂಜೆ 8 ಜನ ಮುತ್ತೈದೆಯರಿಗೆ ಅರಿಶಿಣ, ಕುಂಕುಮ, ಬಳೆ ಹಾಗೂ ಪುಸ್ತಕದ ಒಂದು ಪ್ರತಿಯನ್ನು ದಾನವಾಗಿ ನೀಡಬೇಕು. ಇದರಿಂದ 64 ಜನರು ಲಕ್ಷ್ಮೀ ಪೂಜೆಯನ್ನು ಆಚರಿಸಿದ ಪುಣ್ಯ ದೊರೆಯುತ್ತದೆ. ಕುಟುಂಬದ ಎಲ್ಲರಿಗೂ ಸರ್ವಮಂಗಳವಾಗುತ್ತೆ. ಲಕ್ಷ್ಮೀದೇವಿಯ ನೈವೇದ್ಯಕ್ಕೆ ಹುರಿಗಡಲೆ, ಬೆಲ್ಲ, ರಸಬಾಳೆಯ ಹಣ್ಣು, ಗೋಧಿಯ ಪಾಯಸ ತುಂಬ ವಿಶೇಷವಾದದ್ದು. 5ನೆಯ ವಾರ ಗೋಧಿಯ ಪಾಯಸವನ್ನು ನೈವೇದ್ಯ ಮಾಡಬೇಕು. ಒಮ್ಮೆ ಈ ಪೂಜೆಯನ್ನು ಪ್ರಾರಂಭಿಸಿದ ಮೇಲೆ ಕಾರ್ಯಸಿದ್ಧಿಯಾಗುವವರೆಗೂ ಇದನ್ನು ನಿಲ್ಲಿಸಬಾರದು. ಕೇವಲ 15 ಅಥವಾ 20 ನಿಮಿಷಗಳಲ್ಲಿ ಆಚರಿಸಬಹುದಾದ ಈ ಪೂಜೆಯನ್ನು ನಿಲ್ಲಿಸುವ ಸಂದರ್ಭ ಬಹುಶಃ ಬರಲಾರದು. ಪೂಜೆಯನ್ನು ಮಾಡುವವರು ಶುಕ್ರವಾರದ ದಿನ ಮುಟ್ಟಾಗಿದ್ದರೆ ಅವರ ಬದಲು ಅವರ ಪತಿ ಅಥವಾ ಮಕ್ಕಳು ಇದನ್ನು ಯಾವುದೇ ಯೋಚನೆ ಇಲ್ಲದೆ ಆಚರಿಸಬಹುದು. ಒಂದು ಮನೆಯಲ್ಲಿ ಒಬ್ಬರಿಗಿಂತ ಹೆಚ್ಚು ಮುತ್ತೈದೆಯರಿದ್ದರೆ ಅವರವರ ಅನುಕೂಲದಂತೆ ಒಟ್ಟಿಗೆ ಅಥವಾ ಪ್ರತ್ಯೇಕವಾಗಿ ಪೂಜೆಯನ್ನು ಮಾಡಬಹುದು. ಆದರೆ ಕೊನೆಯಲ್ಲಿ ಆರತಿಯನ್ನು ಒಟ್ಟಿಗೆ ಮಾಡಬೇಕು. ಪ್ರವಾಸದಲ್ಲಿರುವಾಗ ಲಕ್ಷ್ಮಿಯ ಚಿತ್ರಪಟ, ಪೂಜಾ ವಿಧಾನದ ಪುಸ್ತಕಗಳನ್ನು ಜೊತೆಯಲ್ಲಿಟ್ಟುಕೊಂಡು ಶುಕ್ರವಾರ ಶುಕ್ರವಾರ ಸಾಯಂಕಾಲ ಯಥಾಶಕ್ತಿ ನೈವೇದ್ಯ ಮಾಡಿ ಪೂಜಿಸಿ ವ್ರತವು ತಪ್ಪದಂತೆ ನೋಡಿಕೊಳ್ಳಬೇಕು. ಎಷ್ಟೆಷ್ಟು ಜನ ಈ ಪೂಜಾ ವಿಧಾನವನ್ನು ನಿಮ್ಮಿಂದ ತಿಳಿದುಕೊಳ್ಳುತ್ತಾರೆಯೋ ಅಷ್ಟು ಪುಣ್ಯ, ಹೆಚ್ಚು ಧನಲಾಭ ನಿಮಗಾಗುತ್ತೆ. ಹೀಗೆ ಸರಳ ಪೂಜೆಯಿಂದ ದೊಡ್ಡ ಲಾಭ ಪಡೆಯುವ ಏಕೈಕ ಪೂಜೆ ಶ್ರೀ ವೈಭವ ಲಕ್ಷ್ಮೀ ಪೂಜೆ. ಪೂಜೆಗೆ ಪೂರ್ವ ಸಿದ್ಧತೆ. ಪೂಜಾ ಸ್ಥಳವನ್ನು ಶುದ್ಧ ಮಾಡಿ ರಂಗವಲ್ಲಿ ಹಾಕಿ ಪೂರ್ವಾಭಿಮುಖವಾಗಿ ಲಕ್ಷ್ಮಿಯನ್ನು ಇರಿಸಬೇಕು. ಪೂಜಾ ಸ್ಥಳದ ಸಮೀಪದಲ್ಲಿ ಹಾಸಿಗೆ ಬಟ್ಟೆಗಳನ್ನು ಇಡಬಾರದು. ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಎತ್ತರದ ಗೂಡಿನಲ್ಲಿ ಪೂಜೆಯನ್ನು ಮಾಡಬಹುದು. ಪೂಜಾ ಕಾಲದಲ್ಲಿ ಕೈಕಾಲು ಮುಖವನ್ನು ತೊಳೆದುಕೊಂಡು ಹಣೆಗೆ ಕುಂಕುಮವನ್ನು ಇಟ್ಟುಕೊಂಡು ನಿರ್ಮಲವಾದ ಮನಸ್ಸಿನಿಂದ ಪೂಜೆಯನ್ನು ಮಾಡಬೇಕು. ಪೂಜೆಗೆ ಅಗತ್ಯವಾದ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಬಟ್ಟಲು, ಹೂವು, ತುಂಬಿದ ಪಾತ್ರೆ, ಗೆಜ್ಜೆ, ವಸ್ತ್ರ, ಮಂಗಳಾರತಿ, ಕರ್ಪೂರ, 3, 5, 9 ಎಳೆಯ ಬತ್ತಿಯನ್ನು ಸಿದ್ಧಪಡಿಸಿಕೊಳ್ಳಬೇಕು. ಶ್ರೀಮನ್ನಾರಾಯಣನನ್ನು ಮನದಲ್ಲಿ ಸ್ಮರಿಸದೆ ಲಕ್ಷ್ಮೀ ಪೂಜೆಯನ್ನು ಎಂದಿಗೂ ಮಾಡಬಾರದು. ಶ್ರೀ ಪ್ರಸನ್ನ ವೈಭವ ಲಕ್ಷ್ಮಿ ಪೂಜಾ ಕ್ರಮ. ಮೊದಲಿಗೆ ಗಣೇಶನನ್ನು ಪೂಜಿಸಬೇಕು. ನಂತರ ಶ್ರೀಮನ್ನಾರಾಯಣನ ನಾಮಸ್ಮರಣೆಯನ್ನು ಮಾಡಬೇಕು. ನಂತರ ಕೈಯಲ್ಲಿ ಅಕ್ಷತೆ ಕಾಳನ್ನು ಹಿಡಿದು ಸಂಕಲ್ಪವನ್ನು ಮಾಡಿಕೊಂಡು ಅಕ್ಷತೆ ಕಾಳನ್ನು ನೀರಿನ ತಟ್ಟೆಗೆ ಹಾಕಬೇಕು. ನಂತರ ಕಲಶ ಪೂಜೆಯನ್ನು ಮಾಡಬೇಕು. ಶ್ರೀ ವೈಭವ ಲಕ್ಷ್ಮಿ ಧ್ಯಾನವನ್ನು ಮಾಡಿಕೊಳ್ಳಬೇಕು. ನಂತರ ಮಂತ್ರವನ್ನು ಹೇಳಿಕೊಂಡು ಪೂಜೆಯನ್ನು ಪ್ರಾರಂಭಿಸಬೇಕು. ಹಿರಣ್ಯವರ್ಣಾಂ ಹರಿಣಿಂ ಸುವರ್ಣಂ ರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತಾವೇದಮೋ ಆವಾಹ ಶ್ರೀ ಸೂಕ್ತ ಪೂಜಾಂ ಸಮರ್ಪಯಾಮಿ. ನಂತರ ಧೂಪ, ದೀಪ, ನೈವೇದ್ಯವನ್ನು ಸಮರ್ಪಿಸಬೇಕು. ಗಂಧ, ಹೂವು, ಅಕ್ಷತೆಯನ್ನು ಅರ್ಪಿಸಿ ನಮಸ್ಕರಿಸಬೇಕು. ಇದೆಲ್ಲ ಆದ ನಂತರ ಸಿದ್ಧಿಲಕ್ಷ್ಮಿ ಸ್ತೋತ್ರವನ್ನು ಪಠಿಸಬೇಕು. ಶ್ರೀದೇವಿ ಪ್ರಥಮ ಪ್ರೋಕ್ತ, ದ್ವಿತೀಯ ಅಮೃತೋದ್ಭವ, ತೃತೀಯ ಕಮಲಾದೇವಿ, ಚತುರ್ಥಿ ಲೋಕಸುಂದರಿ, ಪಂಚಮಿ ವಿಷ್ಣುಪತ್ನಿ ಚ, ಷಷ್ಠಿ ಚ ಭುವನತ್ರಯ, ಸಪ್ತಮಿ ತು ವರಾರೋಹೋ, ಅಷ್ಟಮಿ ದೇವಿಕಾ, ಸಾರಂಗಪಾಣಿ ನವಮಿ, ದಶಮಿ ಹರಿವಲ್ಲಭ, ಏಕಾದಶಿ ಮಹಾಲಕ್ಷ್ಮಿ, ದ್ವಾದಶಿ ಲೋಕಪೂಜಿತ. ನಂತರ ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿಯನ್ನು ನಾವು ಹೂವಿನಿಂದ ಅಥವಾ ಕುಂಕುಮದಿಂದ ಅರ್ಚನೆಯನ್ನು ಮಾಡಬಹುದು. ಇದೆಲ್ಲ ಆದ ನಂತರ ಹೂವು ಅಕ್ಷತೆಯನ್ನು ಕೈಯಲ್ಲಿ ಹಿಡಿದು ದೇವಿಯನ್ನು ಸಂಕಲ್ಪ ಮಾಡಿಕೊಂಡು ಮನಸ್ಸಿನಲ್ಲಿರುವಂತಹ ಆಸೆ ಈಡೇರಲಿ ಅಂತ ದೇವಿಗೆ ಹೂವನ್ನು ಅಕ್ಷತೆಯನ್ನು ಅರ್ಪಿಸಬೇಕು. ದೇವಿ ದೇಹಿ ಪರಂ ಜ್ಞಾನಂ, ದೇವಿ ದೇಹಿ ಪರಂ ಸುಖಂ, ಧನಂ ದೇಹಿ ಯಶೋ ದೇಹಿ, ಕಾಮಂ ಮೋಕ್ಷಂ ಚ ದೇಹಿ ಮೇ ಎಂದು ಬೇಡಿಕೊಂಡು ಅಕ್ಷತೆ ಅರ್ಪಿಸಿ 5 ನಮಸ್ಕಾರಗಳನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡಬೇಕು. ಗೃಹಿಣಿಯರು ಹೆಚ್ಚಾಗಿ ಇದ್ದರೆ ಇಬ್ಬರು, 3 ಜನ, ಎಷ್ಟು ಜನ ಇದ್ದರೋ ಅಷ್ಟು ಜನ ಸೇರಿ ದೇವಿಗೆ ಆರತಿಯನ್ನು ಮಾಡಿ ಪೂಜೆಯನ್ನು ಮುಗಿಸಬೇಕು. ಹೀಗೆ ಪ್ರಸನ್ನ ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಓಂ ವೈಭವ ಲಕ್ಷ್ಮೀ ನಮಃ.